ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾದಂತಹ ಗುರುಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ಸರಣಿ ವಿಡಿಯೋಗಳ ಮೂಲಕ ತಿಳಿಸ್ತಾ ಬಂದಿದ್ದೀನಿ. ಸೊ ಇವತ್ತು ಕುಂಭರಾಶಿ ಬಗ್ಗೆ ನೋಡೋಣ. ಸೊ ನಾನೀಗಾಗಲೇ ಕಳೆದ ವಿಡಿಯೋಗಳಲ್ಲಿ ತಿಳಿಸಿದ ರೀತಿ ಮೇ 14ನೇ ತಾರೀಕು ಗುರುಗಳು ವೃಷಭದಿಂದ ಮಿಥುನಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ರಾಹು 18ನೇ ತಾರೀಕು ಅಪ್ರದಕ್ಷಿಣೆಯಾಗಿ ಮೀನದಿಂದ ಕುಂಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಜನ್ಮಕ್ಕೆ ಅಂದರೆ ಕುಂಭರಾಶಿಯವರಿಗೆ ಜನ್ಮಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಹಾಗೂ ಕೇತು ಕನ್ಯಾದಿಂದ ಸಿಂಹಕ್ಕೆ ಸಪ್ತಮ ಸ್ಥಾನಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಸೂರ್ಯಗ್ರಹ ಮೇಷದಿಂದ ವೃಷಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಬುಧಗ್ರಹನೂ ಸಹ 26ನೇ ತಾರೀಕು ವೃಷಭಕ್ಕೆ ಪ್ರವೇಶವನ್ನು ಮಾಡಿರೋದು ವಿಶೇಷ. ಹಾಗೆ ಶುಕ್ರ 30ನೇ ತಾರೀಕು ಉಚ್ಚಸ್ಥಾನದಿಂದ ಮೀನದಿಂದ ಮೇಷಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಸೊ ಈ ಒಂದು ಅನೇಕ ಗ್ರಹಗಳ ಬದಲಾವಣೆಯಿಂದ ಕುಂಭರಾಶಿಯವರ ಗೋಚಾರ ಹೇಗಿದೆ ಅನ್ನೋದನ್ನು ನೋಡೋಣ. ಪ್ರಮುಖವಾಗಿ ಗುರುಗಳ ಬದಲಾವಣೆ ಅಂತ ಹೇಳಿದೆ, ಗುರುಗ್ರಹ ಕುಂಭರಾಶಿಯವರಿಗೆ ಪಂಚಮ ಸ್ಥಾನಕ್ಕೆ ಬಂದಿದ್ದಾರೆ. ಸೊ ಪೂರ್ವ ಪುಣ್ಯ ಸ್ಥಾನ ಅಂತಲೇ ಕರಿತೀವಿ. ಅದೃಷ್ಟವಂತರು ನೀವು. ಈ ಒಂದು ಗುರುಗಳ ಬದಲಾವಣೆ ಅನೇಕ ಅದೃಷ್ಟವನ್ನು ತಂದುಕೊಡುತ್ತೆ. ಎಸ್ಪೆಷಲಿ ಯಾರಾದರೂ ಸಂತಾನ ಅಪೇಕ್ಷಿತರಿದ್ದರೆ ಒಳ್ಳೆ ಟೈಮ್ ಅಂತ ಹೇಳ್ತೀನಿ. ಸೊ ಪುಣ್ಯಕ್ಷೇತ್ರಗಳ ದರ್ಶನ ನಿಮ್ಮದಾಗುತ್ತೆ. ಗುರುಗಳ ಪೂರ್ಣ ದೃಷ್ಟಿ, 9ನೇ ಮನೆಯ ದೃಷ್ಟಿ, ಪೂರ್ಣ ದೃಷ್ಟಿ ನಿಮಗಿದೆ. ಹಾಗೂ ನಿಮ್ಮ ಮನೆಯಿಂದ ಗುರುಗಳು ಪಂಚಮ ಸ್ಥಾನದಲ್ಲಿ ಕೂತಿರೋದು ತುಂಬ ವಿಶೇಷ. ಹಾಗೂ ಶನಿ ಜನ್ಮದಲ್ಲಿದ್ದರೂ ಮಾರ್ಚ್ ತಿಂಗಳಲ್ಲಿ ಮುಂದಿನ ಮನೆಗೆ ಹೋದರು ಸಾಡೆ ಸಾತಿ ಅಂತೂ ಇದ್ದೇ ಇದೆ. ಸೊ ಭಯ ಬೇಡ, ಯಾಕಂದರೆ ಗುರುಬಲ ನಿಮ್ಮದಿದೆ. ಸೊ ರಾಹು ನಿಮ್ಮ ಮನೆಗೆ ಪ್ರವೇಶವನ್ನು ಮಾಡಿರೋದು. ರಾಹು ಮೀನದಿಂದ ಕುಂಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಶನಿವತ್ ರಾಹು ಅಂತ ಕರಿತೀವಿ. ಯಾವಾಗಲೂ ಸಹ ಶನಿ ಏನು ಫಲ ಕೊಡ್ತಾರೋ ಅದನ್ನೇ ರಾಹು ಫಲ ಕೊಡೋದು ಅಂತ. ಸೊ ಯಾವಾಗ ಶನಿ ಜನ್ಮಕ್ಕೆ ಬರ್ತಾರೋ ಸ್ವಲ್ಪ ದೇಹವನ್ನು ದಣಿಸ್ತಾರೆ. ಸೊ ದೇಹದಲ್ಲಿ ವ್ಯತ್ಯಾಸಗಳನ್ನು ಕಂಡುಬರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ, ಆಯಾಸ, ಜೀರ್ಣಕ್ರಿಯೆಯಲ್ಲಿ ಸ್ವಲ್ಪ ತೊಂದರೆ ಆಗಬಹುದು, ರೋಗಗಳು ಉಲ್ಬಣವಾಗುವಂತಹ ಸಾಧ್ಯತೆ ಹೆಚ್ಚು, ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತೀರ, ಔಷಧಿಗಳ ಖರೀದಿ, ಔಷಧೋಪಚಾರ ಹೆಚ್ಚಾಗಬಹುದು. ಹಾಗೂ ಗೌರವ ಪ್ರಾಪ್ತಿಯಂತೂ ಆಗುತ್ತೆ. ರಾಹು ದೇಹಕ್ಕೆ ನೋಡ್ತಾ ಇರ್ತಾರೆ, ದೇಹವನ್ನು ದಣಿಸ್ತಾರೆ, ದೇಹಕ್ಕೆ ತೊಂದರೆ ಕೊಡ್ತಾರೆ, ಅನಾರೋಗ್ಯ ಪೀಡಿತರನ್ನಾಗಿ ಮಾಡ್ತಾರೆ ಹೊರತು ಬೇರೆ ಎಲ್ಲನೂ ಚೆನ್ನಾಗಿ ನಡೆಯುತ್ತೆ. ಗೌರವ ಸಿಗುತ್ತೆ, ನೀವು ಅಂದ್ಕೊಂಡಂಥ ಕೆಲಸಗಳೆಲ್ಲ ನಡೀತಾ ಇರ್ತವೆ. ಅದನ್ನು ಬಿಟ್ಟು ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು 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 ಗಮನವನ್ನು 18 ತಿಂಗಳುಗಳ ಕಾಲ ಕೊಡೋದು ತುಂಬ ಉತ್ತಮ. ಸೊ ಹಾಗೂ ಕೇತು ಅಷ್ಟಮದಲ್ಲಿದ್ದರು ಈಗ ಸಪ್ತಮಕ್ಕೆ ಬರ್ತಾ ಇದ್ದಾರೆ, ಉಲ್ಟಾ ಪ್ರದಕ್ಷಿಣೆಯಾಗಿ ಸಪ್ತಮಕ್ಕೆ ಬರ್ತಾ ಇದ್ದಾರೆ. ಸೊ ಅಪೇಕ್ಷೆಗಳು ಹೆಚ್ಚಾಗುವಂಥದ್ದು, ಹೆಣ್ಣಿನ ಮೋಹ ಹೆಚ್ಚಾಗುವಂಥದ್ದು, ಗಂಡ ಹೆಂಡತಿ ಮಧ್ಯೆ ಕಲಹ ಹೆಚ್ಚಾಗುವಂಥದ್ದು ಅಥವಾ ಸೆಪ್ರೇಷನ್ ಬರುವಂಥದ್ದು. ಹಾಗೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಏನಾದರೂ ಮಾಡೋಕ್ಕೆ ನೋಡ್ತೀರಾ ಅಂದರೆ ಅದು ವಿಫಲವಾಗುತ್ತೆ. ಸೊ ಅದು ಬೇಡ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂತೂ ಬೇಡವೇ ಬೇಡ. ಸಪ್ತಮದಲ್ಲಿ ಕೇತು ಅಷ್ಟು ಒಳ್ಳೆಯದಲ್ಲ. ಹಾಗೂ ಸಾಂಸಾರಿಕವಾಗಿ ತುಂಬ ಕಲಹ ಹೆಚ್ಚಾಗುವಂಥದ್ದು. ವಿವಾಹದಲ್ಲಿ ಏನಾದರೂ ನಿಮ್ಗೆ ಏನಾದರೂ ವಿವಾಹಕ್ಕೆ ನೋಡ್ತಾ ಇದ್ದೀರಾ ಅಂದರೆ ಆ ಒಂದು ಸುದ್ದಿ ರದ್ದಾಗುವಂಥದ್ದು, ಅದರಿಂದ ಸ್ವಲ್ಪ ತೊಡಕು ಕಷ್ಟಗಳೇ ಬರುವಂಥದ್ದು. ಆ ಯಾವುದೇ ಒಂದು ಕೆಲಸ ಕಾರ್ಯ ಮುಂದುವರಿಯಲ್ಲ. ಸೊ ಅದರಿಂದ ಇವೆಲ್ಲನೂ ಸ್ವಲ್ಪ ದಿನಗಳ ಕಾಲ ಗುರುಬಲ ಇದ್ರೂ ಸಹ ಅನೇಕ ತೊಂದರೆಗಳನ್ನ ಅನುಭವಿಸ್ತೀರ. ಸೊ ಮತ್ತು ನಾಲ್ಕನೇ ಮನೆಗೆ ಸೂರ್ಯ ಪ್ರವೇಶ, ಚತುರ್ಥ ಭಾವಕ್ಕೆ ಸೂರ್ಯಗ್ರಹ ಪ್ರವೇಶ. ಹಾಗೂ ಆರನೇ ಮನೆಯಲ್ಲಿ ಕುಜ ನೀಚವಾಗಿದ್ದಾರೆ. ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ತಗೊಳ್ಳೋದಾಗಲಿ ಮಾರೋದಾಗಲಿ ಬೇಡ, ಸದ್ಯಕ್ಕೆ ವಾಹನಗಳ ಖರೀದಿ ಸಹ ಬೇಡ ಅಂತಲೇ ಹೇಳ್ತೀನಿ. ಸೊ ಆರನೇ ಮನೆಯಲ್ಲಿ ಕುಜ ಇರುವುದರಿಂದ ಸ್ವಲ್ಪ ಶತ್ರುಗಳ ಕಾಟ ಹೆಚ್ಚಾಗ್ಬೋದು, ಶತ್ರು ಭಯ ಹೆಚ್ಚಾಗಲಿದೆ. ಹಾಗೂ ಏನಾದರೂ ಬಾಡಿ ಉಷ್ಣದಿಂದ ಏನಾದರೂ ಬಳಲುವಂತಹ ಪ್ರಸಂಗಗಳು ಸಹ ಬರ್ಬೋದು. ಅದ್ರ ಬಗ್ಗೆ ಎಸ್ಪೆಷಲಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸಿ. ಕುಂಭರಾಶಿಯವರ ಆರೋಗ್ಯದ ಮೇಲೆ ತುಂಬ ವಿಪರೀತ ಖರ್ಚಾಗುವಂಥದ್ದು, ಆರೋಗ್ಯದಲ್ಲಿ ತುಂಬ ಹೊಡೆತ ಕೊಡುವಂಥದ್ದು, ಈ ಎಲ್ಲದೂ ಆಗುತ್ತೆ. ಈವನ್ ಸರ್ಜರಿ ಸಹ ಆಗ್ಬೋದು ಅಂತ ಹೇಳ್ತೀನಿ. ಸೊ ಇದ್ರ ಬಗ್ಗೆ ಹೆಚ್ಚು ಗಮನ ಇರಲಿ. ಹಾಗೂ ಕುಂಭರಾಶಿಯವರಿಗೆ ಈ ಒಂದು ಗುರುಬಲ, ಈ ಗುರುಗಳ ಬದಲಾವಣೆ ಏನೇನು ಒಳಿತಂತ ಮಾಡುತ್ತೆ ಅಂತ ನೋಡೋದಾದರೆ, ಸಾಲ ಕಡಿಮೆ ಆಗುವಂಥದ್ದು, ವ್ಯವಹಾರಗಳು ಅನುಕೂಲಕರವಾಗಿರ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಕೆಲವು ಮಹತ್ವದ ನಿರ್ಧಾರವನ್ನು ತಮ್ಮ ಜೀವನದ ಕುರಿತು ಅಥವಾ ಕೆಲವು ವ್ಯವಹಾರಗಳ ಕುರಿತು ತಗೊಳ್ಳೋವಂಥ ಪ್ರಸಂಗಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೂ ಶುಭ ಕಾರ್ಯ ನಡೆಯುವಂಥದ್ದು, ಮದುವೆ, ನಿಮಗೆ ಮದುವೆ ಅಂತ ಅಲ್ಲ, ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯುವಂಥದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲ, ಉದ್ಯೋಗದಲ್ಲಿ ಬಡ್ತಿ ಮತ್ತು ಉದ್ಯೋಗದಲ್ಲಿ ಶುಭ ಸುದ್ದಿ ಅಂತಲೂ ಹೇಳ್ತೀನಿ. ಶುಭ ಕಾರ್ಯಗಳು ನಡೆಯುತ್ತವೆ ಅಂತ ಈಗಾಗಲೇ ಹೇಳಿದೆ. ಭೂಮಿ ಖರೀದಿ ಬೇಡ, ಭೂಮಿ ಒಂದು ತಂಟೆಗೆ ಹೋಗಬೇಡಿ. ಸೊ ಹಲವಾರು ತಾಪತ್ರಯಗಳು ಇತ್ತು, ಅದೆಲ್ಲನೂ ಸಹ ಈಗ ನಿವಾರಣೆಯಾಗುವಂಥದ್ದು. ವೆಚ್ಚ ಹೆಚ್ಚಾಗುತ್ತೆ ಹಾಗೂ ಪ್ರಯಾಣ ಹೆಚ್ಚಾಗುವಂಥದ್ದು. ವೆಚ್ಚ ಆದ್ರೂ ಸಹ ಅದನ್ನೆಲ್ಲನೂ ಮ್ಯಾನೇಜ್ ಮಾಡುವಂಥ ಒಂದು ಶಕ್ತಿ ನಿಮಗೆ ಬರ್ತಾ ಹೋಗುತ್ತೆ. ಸೊ ಹಾಗೂ ಒಳ್ಳೆಯ ಕೆಲಸಕ್ಕೆ ಆ ಒಂದು ವೆಚ್ಚ ಯೂಸ್ ಆಗುವಂಥದ್ದು, ಇದೊಂದು ವಿಶೇಷ ಅಂತಲೇ ಹೇಳ್ತೀನಿ. ಹಾಗೂ ಈ ಒಂದು ತಿಂಗಳು, ಈ ಒಂದು ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ ಶನಿಯ ಪ್ರಾರ್ಥನೆ ಮಾಡಿ, ವಿಪರೀತ ಶನಿಯ ಪ್ರಾರ್ಥನೆ ಮಾಡ್ತಾ ಬನ್ನಿ. ಹಾಗಾಗಿ ಆ ಸಾಡೆ ಸಾತಿ ಏನಿದೆ ಶನಿಯ ಪ್ರಭಾವ ಕಡಿಮೆ ಆಗ್ತಾ ಬರುತ್ತೆ. ಹಾಗೂ ಶಿವನಿಗೆ ಅಭಿಷೇಕವನ್ನು ಮಾಡಿಸ್ಬೇಕು. ಸೋಮವಾರ ಸೋಮವಾರ ಶಿವನಿಗೆ ಹಾಲಿನ ಅಭಿಷೇಕಕ್ಕೆ ಕೊಡಿ. ಸೊ ನಂದಿಯ ಸೇವೆ ಮಾಡಿ. ಲಲಿತಾ ಸಹಸ್ರನಾಮವನ್ನು ಓದಬೇಕು ಮತ್ತು ಕೇಳಬೇಕು. ಓದೋಕ್ಕೆ ಬರಲಿಲ್ಲ ಅಂದರೆ ಯೂಟ್ಯೂಬಲ್ಲಿ ಅವೈಲಬಲ್ ಇರುತ್ತೆ, ಕೇಳ್ತಾ ಬನ್ನಿ. ಸೊ ಹಾಗೂ ದುರ್ಗೆಯ ದರ್ಶನ ಮಾಡಿ.
ಸೊ ದುರ್ಗೆಯ ದರ್ಶನವನ್ನು ಮಾಡಬೇಕು. ಹಾಗೂ ಶುಕ್ರ ಮೂರನೇ ಮನೆಯಲ್ಲಿದ್ದರೆ ಯಾವ ತೊಂದರೆನೂ ಇಲ್ಲ, ಫಿನಾನ್ಷಿಯಲಿ ಸ್ಟೆಬಿಲಿಟಿ ಅನ್ನೋದು ಬರುತ್ತೆ. ಖರ್ಚಂತೂ ಇದ್ದೇ ಇರುತ್ತೆ, ಸ್ಟೆಬಿಲಿಟಿ ಬರ್ತಾ ಇರುತ್ತೆ. ಸೊ ದುರ್ಗೆಯ ಪ್ರಾರ್ಥನೆ ಅಧಿಕವಾಗಿ ಮಾಡಿ, ದುರ್ಗೆಯ ದರ್ಶನವನ್ನು ಮಾಡಿ. ಸೊ ಎಲ್ಲ ಒಳ್ಳೆಯದಾಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾಧಿನಿ ಭವಂತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.